ಶ್ರೀ ಗುರುವೆಂಬ ಗಂಡನು ಶಿಷ್ಯನೆಂಬ ಹೆಂಡತಿಯ ಹಸ್ತಮಸ್ತಕ ಸಂಯೋಗವೆಂಬ ಕೂಟವ ಕೂಡಲು ಕರ್ಣವೆಂಬ ಗರ್ಭದಲ್ಲಿ ಷಡಕ್ಷರ ಮಂತ್ರವೆಂಬ ಬೀಜ ಚಲನೆಯಾಗಲು ಮಲಬಸುರಾಗಿ ಕಂಗಳೆಂಬ ಯೋನಿಯಿಂದ ಲಿಂಗವೆಂಬ ಮಗನನ್ನು ಹಡೆದು ಅಂಗೈ ಎಂಬ ತೊಟ್ಟು ಮಂಗಲ ಸೂತ್ರವನ್ನು ಜೋಗ ಮಾಡಿ ಅಖಂಡೇಶ ಹೆಸರಿಟ್ಟು ನೋಡ. ಅದು ಕಾರಣ ನಾನು ಮಗದಾದ್ರಿ ಅಖಂಡೇಶ್ವರ. ಪ್ರಾತಸ್ಮರಣೀಯರಾದ ಎಷ್ಟು ಮಾತಾಡ್ತಾರ ಮಾರಾಯ ಅಂತ ಕಾರ್ಯಕ್ರಮ. ಈ ಮದುವೆ ಸಮಾರಂಭ ಬಹುತೇಕ ಈ ನಾಡಿನೊಳಗ ಇಷ್ಟು ಅದ್ಭುತವಾಗಿ ಮಾಡಿದಂತ ಊರೇ ಯಾವುದಿಲ್ಲ. ಇವತ್ತು ಇಳಕಲ್ಗಡದ ವಿಶೇಷವಾದ ಕಾರ್ಯಕ್ರಮ ನೀವೆಲ್ಲ ಬಹಳ ಸಂತೋಷದ ಈ ಕಾರ್ಯಕ್ರಮ ಮಾಡಿದಿರಿ. ಯಾಕಂದ್ರೆ ಬಹಳ ವರ್ಷ ಆಗಿತ್ತು ಈ ಮಟ್ಟ ಕಾರ್ಯಕ್ರಮ ಬಿಟ್ಟು ಬಂದಾಗಿ. ಅದಕ್ಕೆ ಇಂಥ ಇಳಕಲ್ಗಡ ಮತ್ತು ಯಲುವಿಗೆರೆ ಸೇರ್ಕೊಂಡು ಬಹಳ ಭಕ್ತಿ ಅದ್ದೂರಿ ಅಂತ ಕಾರ್ಯಕ್ರಮ ಎಲ್ಲ ಮಾಡಿದ್ರಿ. ಅದಕ್ಕೆ ಈ ವರ್ಷ ಕೂಡ ಅಪ್ಪ ಶರಣಪ್ಪನ ಪುರಾಣ ಹಚ್ಚಿ ಬಹಳ ಸಂತೋಷದ ಕಾರ್ಯಕ್ರಮ ಎಲ್ಲ ಮಾಡಿದ್ರಿ. ಮನೆಯಲ್ಲಿ ನೀವು ಹ್ಯಾಂಗ್ ಮಾಡ್ತೀರಿ ಮದುವೆ ಸಮಾರಂಭ, ಅದಕ್ಕಿಂತ ವಿಶೇಷವಾದ ಸಮಾರಂಭ ಇವತ್ತೆಲ್ಲ ನೀವೆಲ್ಲ ಮಾಡಿದಿರಿ. ಅದಕ್ಕಂತ ಪಿಂಡ ಇವತ್ತಿನ ಸಮಾರಂಭ ವಿಶೇಷವಾದ ಸಮಾರಂಭ, ವಿಶೇಷವಾದ ಕಾರ್ಯಕ್ರಮ ಎಲ್ಲರೂ ಬಹಳ ವೈಭವದಿಂದ ಬಂದಿರಿ ನೀವೆಲ್ಲ. ಅದಕ್ಕಾಗಿ ಅಪ್ಪ ಶರಣಪ್ಪ ಕಾಲ ಕಾಲಕ್ಕೆ ಧರ್ಮ ಕ್ಷಯಿಸಿದಾಗ ಧರ್ಮದ ಉತ್ಥಾನಕ್ಕಾಗಿ ಒಂದು ಅದ್ಭುತ ಶಕ್ತಿ ಉದಯವಾಗ್ತದೆ. ಹಾಗೆ ಸುಮಾರು 200 ವರ್ಷಗಳ ಹಿಂದೆ ಅಪ್ಪ ಶರಣಪ್ಪ ಉದಯವಾದ, ಜಗತ್ತಿನ ನಾರಿ ಸಮಾಜಕ್ಕೆ ಒಳ್ಳೆ ಕೆಲಸ ಮಾಡಿದ. ಅದಕ್ಕಾಗಿ ಅಪ್ಪ ಶರಣಪ್ಪ ಪವಾಡ ಅದ್ಭುತವಾದ ಪವಾಡಗಳು, ವಿಶೇಷವಾದ ಪವಾಡ. ಅದಕ್ಕಾಗಿ ಅಪ್ಪ ಶರಣಪ್ಪನ ತೊಟ್ಟಿನ ಕಾರ್ಯಕ್ರಮ ಆಯ್ತು. ಇವತ್ತು ಮದುವೆ ಸಮಾರಂಭ. ತೊಟ್ಟಿನ ಕಾರ್ಯಕ್ರಮ ಆದ್ಮೇಲೆ ಅಪ್ಪ ಶರಣಪ್ಪ ಮರುಳಾರಾಧ್ಯ ಗುರುಗಳಿಂದ ಎಲ್ಲಾ ವಿದ್ಯೆ ಕಲಿತ, ಜ್ಞಾನಿಯಾದ, ಅದ್ಭುತ ಜ್ಞಾನಿಯಾದ. ವೀರಶೈವ ಧರ್ಮದಂತೆ ಗುರು ಲಿಂಗ ಜಂಗಮ ವಿಭೂತಿ ರುದ್ರಾಕ್ಷಿ ಮಂತ್ರ ಪಾದೋದಕ ಪ್ರಸಾದ ಇವೆಲ್ಲಗಳ ಜ್ಞಾನ ಮಾಡಿಕೊಂಡ ಅದ್ಭುತ ಜ್ಞಾನ ಶರಣಪ್ಪ. ಅದಕ್ಕೆ ನಮಗೆ ಪುರಾಣ ಹಚ್ಚತಕ್ಕಂಥ ಉದ್ದೇಶ ಧರ್ಮ ಜೀವಂತ ಉಳಿದ ಉದ್ದೇಶ ಪುರಾಣ ಹಚ್ಚತಕ್ಕಂಥದ್ದು. ಅದಕ್ಕಾಗಿ ನಮ್ಮ ಯಲಮಗಿರಿ ಗ್ರಾಮದವರು ಇಳಕಲ್ಗಡದ ಸಮಸ್ತ ಮಹಾಜನರು ಬಹಳ ವೈಭವದಿಂದ ಇವತ್ತಪ್ಪ ಶರಣಪ್ಪ ಮದುವೆ ಕಾರ್ಯಕ್ರಮ ಮಾಡಿದ್ರು. ಬಹುತೇಕ ಈ ಮದುವೆ ಕಾರ್ಯಕ್ರಮ ಮನೆಯಾಗ ಅಷ್ಟು ಚಂದ ಮಾಡ್ತಾರೆ ಇಲ್ಲ, ಅಷ್ಟು ಅದ್ಭುತವಾಗಿ ಇವತ್ತು ಈ ಕಾರ್ಯಕ್ರಮ ಎಲ್ಲ ಮಾಡಿದ್ರಿ. ಅದಕ್ಕೆ ಶರಣಪ್ಪನಿಗೆ ಬಾಂಡೆ ಸಾಮಾನು ಲಾರಿ ಗಟ್ಟಲೆ ತಂದಾರ ಇವತ್ತು. ಶರಣಪ್ಪನಿಗೆ ಬಾಂಡೆ ಸಾಮಾನು ಲಾರಿ ಗಟ್ಟಲೆ ಬಂದವು. ಅದ್ಭುತವಾದ ಕಾರ್ಯಕ್ರಮ. ಎಷ್ಟು ಜನ ಎಷ್ಟು ಸಾಮಾನು ತಂದಾರೆ ಎಲ್ಲರೂ. ನಮ್ಮ ರುದ್ರಯ್ಯ ಅನೌನ್ಸ್ ಮಾಡಿದ, ರುದ್ರಯ್ಯ ಅದ್ಭುತ ಕಾರ್ಯಕ್ರಮ ಅನೌನ್ಸ್ ಮಾಡಿದ. ಅದಕ್ಕೆ ಧರ್ಮ ಜೀವಂತವಾಗಲಿಕ್ಕೆ ನಾವು ಧರ್ಮವಂತರಾಗಬೇಕು, ಸತ್ಯವಂತರಾಗಬೇಕು, ಆಚಾರವಂತರಾಗಬೇಕು. ಒಂದು ಸಲ ಅಷ್ಟ ಒಳಗೆ ವಿಭೂತಿ ಒಂದು ಬಹಳ ಹೇಳಂಗಿಲ್ಲ ನನಗೆ, ಶಾಸ್ತ್ರಿಗಳೆಲ್ಲ ಹೇಳ್ಯಾರ. ಹುಟ್ಟು ಹಬ್ಬಕ್ಕೆ ಎಲ್ಲಾ ದೇವತೆಗಳು ಬಂದರು, ಎಲ್ಲಾರು ಆರತಿ ಮಾಡಿದ್ರು ಪಾರ್ವತಿಗೆ. ಮಾಡೋ ಕಾಲಕ್ಕೆ ಲಕ್ಷ್ಮಿ ಜಗಜಗ ಮುತ್ತು ರತ್ನ ಬೆಳ್ಳಿ ಬಂದು ವಜ್ರ ಹಾಕೊಂಡು ಬಂದು ಜಗಜಗ ಹೊಳ್ಕೊಂತ ಬಂದು ಲಕ್ಷ್ಮಿ ಸರಸ್ವತಿ ಬಂದು ಶಚೀದೇವಿ ಬಂದು ಎಲ್ಲಾ ದೇವತೆಗಳು ಬಂದು ಪಾರ್ವತಿಗೆ ಆರತಿ ಮಾಡಿದ್ರು. ಪಾರ್ವತಿ ಯಾಕಂತ ಹಾಕ್ಬೇಕಂತ ಆಭರಣ ಅವರೆಲ್ಲ ಲಕ್ಷ್ಮಿ ಹಾಕಿದ ಆಭರಣ ನೋಡಿ ಮನಸ್ಸು ಬಹಳ ಕಸಿವಿಸಿ ಆತಂತ. ಯಾರಿಗೆ? ಪಾರ್ವತಿಗೆ.
ಹೇಳಿದ ಶಿವನಿಗೆ ಎಲ್ಲ ಹೋದ ಶಿವನಿಗೆ, ಸ್ವಾಮಿ ನಿನ್ನ ಮದುವೆಗೆ ಅನಂತ ಕಾಲ ನಿನ್ನ ಮದುವೆಯಾಗಿ ಲಕ್ಷ್ಮಿ ಹಾಕೋ ಆಭರಣ ಒಮ್ಮೆ ಹಾಕೇ ನಾನು, ಅದಕ್ಕೆ ಇವೇನು ಲಕ್ಷ್ಮಿ ಹಾಕೋ ಒಂದು ಆಭರಣಗಳನ್ನ ಅಂತ ಆಭರಣ ಬೇಕಂತ ಕೇಳಿದಂತ ಪಾರ್ವತಿ. ಪಾರ್ವತಿ ಈ ಪರಾತತ್ವ ಮತ್ತೆ ಮತ್ತೆ ನಿನಗೆ ಪರಾಪುರ ದೇವೇ ದೇವಿ ತನ್ನಂದನಾಯ್ತ ಮತ್ತೆ ಪರಾತತ್ವ ನಿನಗೆ ಈ ಹುಚ್ಚಾಕ್ ಬಂದಂತ ಶಿವಪ್ಪ. ನೀವು ಹೆಚ್ಚಿಗೆ ಮಾತಾಡಬೇಡ್ರಿ, ಸಮಯ ಬಂದ ಹೆಂಡತಿ ಮಾತ ಕೇಳೋ ಗಂಡ ಹೊರತು ಗಂಡ ಮತ್ತೆ ಹೆಂಡತಿ ಕೇಳೋದಿಲ್ಲ. ಹಂಗ ಪಾರ್ವತಿ ಏನ್ ಹೇಳಿದ್ರೆ, ಸ್ವಾಮಿ ನೀ ಹೆಚ್ಚಿಗೆ ಏನೋ ಮಾತಾಡಬೇಡ, ಲಕ್ಷ್ಮೀ ಹಾಕುವುದಿಲ್ಲ, ವಜ್ರ ವೈಡೂರ್ಯ ಮುತ್ತರತ್ನ ಅವೆಲ್ಲ ಸಾಮಾನು ಬೇಕಂತ ಹೇಳಿದ. ಬ್ಯಾಡ ಪಾರ್ವತಿ ಅಂದ, ಬೇಕಂದಕ್ಕೆ ಹೌದಾ ಅಂದ ಬೇಕಂತ ಹಠಕ್ಕೆ ಬಿದ್ದ ಪಾರ್ವತಿ. ಅವಾಗ ಶಿವಪ್ಪ ತನ್ನ ಹಣೆ ಮೇಲಿದ್ದ ಭಸ್ಮವನ್ನ ಹೀಗೆ ಅನಾಮಿಕ ಬೇಡ ಹೀಗೆ ಗೀರ್ದ ಹಣೆ ಮೇಲೆ ಭಸ್ಮನ ಉಗುರಿಗೆ ಏಟ್ ಬರ್ತು ಭಸ್ಮ, ಭಸ್ಮ ಶಕ್ತಿ ಅಂತ ಅದು ಎಷ್ಟು ಶಕ್ತಿ ಭಸ್ಮದೊಳಗ ಹೀಗೆ ಗೀರ್ದ ಒಂದ್ ಚೀಟ್ ಕಟ್ಕೊಟ್ಟು ಹೋಗಿ ಅಮರಾವತಿ ಪಟ್ಟಕ್ಕೆ ಹೋಗು, 14 ಸಂಪತ್ತು ಅಲ್ಲಿ ಐತಿ, ನಿನ್ ಬೇಕಾದ ಸಾಮಾನು ತಗೊಂಬ ಅಂತ ಕಳಿಸ್ಬಿಟ್ಟು ಶಿವಪ್ಪ. ಸರಿ ತಿಕ್ಕೊಂತ ತಿಕ್ಕೊಂತ ಬಂದು ಪಾರ್ವತಿ ಅಮರಾವತಿ ಪಟ್ಟಕ್ಕ. ಕುಬೇರ ಹೇಳಿದ, ಅಮ್ಮ ನಾನ ಬರ್ತೀನಿ, ನೀವ್ಯಾಕೆ ಬಂದ್ರಿ ಅಂದಕ್ಕೆ. ಇಲ್ಲ ನಾನ ಬಂದೆ ಅಂದ. ನಮ್ಮ ಸ್ವಾಮಿ ಬಸ್ ಚೀಟ್ ಕೊಟ್ಟನ, ಇದು ತೂಕದ ಸಾಮಾನು ಬೇಕಂತ ಹೇಳಿದೆ. 14 ಸಂಪತ್ತು ಅಲ್ಲೇ ಕುಬೇರ ಸ್ಥಾನದಾಗ ಇರ್ತದ. ಅಮ್ಮ ಹಚ್ಚಿದ, ಅದು ತಕ್ಕಡ ಹೆಚ್ಚಿದ, ಉಗುರಿನಾಗ ಏಟ್ ಬರ್ತು ಭಸ್ಮ, ಆ ಭಸ್ಮ ಚೀಟ್ ತಕ್ಕಡ ಹೆಚ್ಚಿದ. ಹಚ್ಚಿದ್ಲು ಹಚ್ಚಿದ, ಅದು ಮುತ್ತು ರತ್ನ ಅದು ಇದು ಬೇಕು ಹಚ್ಚಿದ್ಲು ಹಚ್ಚಿದ್ಲು ಹಚ್ಚಿದ್ ಪಾರ್ವತಿ ಎಷ್ಟು ಹಚ್ಚಿದಂದ್ರ 14 ಸಂಪತ್ತು ಹಚ್ಚಿದ ತಕ್ಕಡಾಗ. ಆ ಭಸ್ಮ ತೂಕ ಬರ್ಲೇ ಇಲ್ಲ, ಬರ್ಲೇ ಇಲ್ಲ, ಇಡೀ ಸಂಪತ್ತು ಹಚ್ಚಿಬಿಟ್ಟು ಭಸ್ಮ ತೂಕ ಇಲ್ಲ. ಅವಾಗ ಕತ್ತಿರ್ಕೆ ಅದು ನಮ್ಮ ಸ್ವಾಮಿ ಹೇಳಿದ ನಾ ಕೇಳಿಲ್ಲ, ತಪ್ಪಾದ ಎಲ್ಲ ಓಡೋಡಿ ಬಂದ್ಬಿಟ್ರಂತ. ಅದಕ್ಕೆ ಎಲ್ಲರಿಗೂ ಭಸ್ಮಕ್ಕೆ ಜಾಸ್ತಿನೇ ಇಲ್ಲ. ಯಾರ ಹಣಿಗೆ ಭಸ್ಮ ದಿವಸ ತರಿಸ್ತೀರಿ, ಅಕಸ್ಮಾತ್ ಬ್ರಹ್ಮ ಇಂಥ ವಯಸ್ಸಿಗೆ ಇಷ್ಟು ವಯಸ್ಸಿಗೆ ಇದು ಕೆಟ್ಟದ ಹಣೆ ಬರ ಬರೆದಿದ್ರ ದಿವಸ ಭಸ್ಮ ಧರಿಸಿದ್ರೆ ಆ ಹಣೆ ಬರ ಕೆಟ್ಟ ಹೋಗ್ತದ. ಅಂತ ಶಕ್ತಿ ಭಸ್ಮದೊಳಗೈತಿ. ಅದಕ್ಕಂತ ದೃಷ್ಟಿಯಿಂದ ದಿವಸ ಭಸ್ಮ ಧರಿಸ್ರಿ. ಪಾರ್ವತಿ ಕಕ್ಕಾಬಿಕ್ಕಿ ಬಂದು ಸ್ವಾಮಿ ತಪ್ಪಾಯ್ತು ಅಂತ ಕೇಳ್ಕೊಂಡು ಶಿವನ. ಅದಕ್ಕೆ ಅಷ್ಟಾವರಣ ಗುರುಲಿಂಗ, ಗುರು ಶಕ್ತಿ ಅಂತದ್ದು ಗುರುಲಿಂಗ ಜಂಗಮ ವಿಭೂತಿ ರುದ್ರಾಕ್ಷ ಮಂತ್ರ ಪಾದೋದಕ ಪ್ರಸಾದ, ಇವು ಅಮೂಲ್ಯವಾದ ಮಹಾತತ್ವಗಳು, ಮಹಾ ಸಂಪತ್ತುಗಳು. ಅದಕ್ಕೆ ಶರಣಪ್ಪ ನಿತ್ಯ ಪಾದ ತೋತಿದ್ದ. ಜಂಗಮ ಕರೆಸಿ ದಿವಸ ಪಾದ ಪಾದ ಪೂಜೆ ಮಾಡಿ ನಿತ್ಯ ಪಾದ ತಗೊಂಡು ಶರಣ ಬಸಪ್ಪ ಆ ಶಕ್ತಿ ತಗೊಂಡು ನಿತ್ಯ ಲಿಂಗ ಪೂಜೆ ಮಾಡಿ ಮಾಡಿ ಆ ಶಕ್ತಿ ಬರ್ಕೊಟ್ಟ ಶರಣಪ್ಪ. ಕಲಿಯುಗದೊಳಗ ಇಂಥ ಶಕ್ತಿ ಬರೋ ಒಂದು ಶರಣ ಯಾರು ಇಲ್ಲ. ಅದಕ್ಕೆ ಯಾರಿಗೆ ಎಂಥ ಶಕ್ತಿ ಕೊಟ್ಟ ಶರಣಪ್ಪ. ಮಕ್ಕಳನ್ನ ಕೊಟ್ಟ, ಸಂಪತ್ತು ಕೊಟ್ಟ, ಕಣ್ಣಲ್ಲಿ ಕಣ್ಣು ಕೊಟ್ಟ, ಎಲ್ಲ ಸಂಪತ್ತು ಕೊಟ್ಟ ಸಂಪತ್ತು. ಅದಕ್ಕೆ ಇವತ್ತು ಸವಾಲು ಮಾಡಿ ನೋಡಿದ್ರೆ ನಮ್ಮ ಇಂಕಗದೊಳಗ ಎಂತ ಅದ್ಭುತ ಭಕ್ತಿ ಐತಿ ಬಂತ. ನಾನು ಮರ್ತಿದ್ದೆ, 20-25 ವರ್ಷಗಳಿಂದ ಕಾರ್ಯಕ್ರಮ ಬಂದಾಗಿತ್ತು. ಇವತ್ತು ನೋಡಿದ್ರೆ ಇಂಕಗದೊಳಗ ಯಲಮಗಿರಿ ಒಳಗ ಎಂತ ಭಕ್ತಿ ಸಂಪತ್ತು ಐತಪ್ಪ ಅಂತ ತಿಳ್ಕೊಂಡು ಬಂದು ಬಹಳ ಆಶ್ಚರ್ಯ ಆಯ್ತು ನಮಗೆಲ್ಲ. ಅದಕ್ಕೆ ಇವತ್ತು ದಿವಸ ನೀವೆಲ್ಲ ಮಾಡ್ತಕ್ಕಂಥ ಸವಾಲು ಮಾಡಿ ನೋಡಿದ್ರೆ, ಎಲ್ಲ ಕೊಟ್ಟದ್ದು ನೋಡಿದ್ರೆ ಬಹಳ ಅತೀವ ಸಂತೋಷ ಆಗುತ್ತೆ ನಮಗೆಲ್ಲ. ಯಾಕಂದ್ರೆ ಮರುಕಳಿಸ್ಬೇಕು ನಾವು ಜೀವನದೊಳಗೆ ಏನ್ ಸಂಪತ್ತು ಗಳಿಸಿದ್ರು ಕೂಡ ನಮ್ಮಿಂದ ಬರ್ತಕ್ಕಂಥದ್ದು ಧರ್ಮ ಕಿಂಚಿತ್ ಭಯಂ ಸ್ಥಿರಂ. ನಾವೇನ್ ಕೊಟ್ಟಿವಿ, ತೊಟ್ಟನ್ ಸವಾಲು ಮಾಡಿದ್ರು, ಹಾಲ್ಗಣ ಸವಾಲು ಮಾಡಿದ್ರು, ಲಿಂಗಪ್ಪನ ಸವಾಲು ಮಾಡಿದ್ರು, ದುಡ್ಡು ಹೆಚ್ಚಾದ ಸವಾಲು ಮಾಡಿದ್ರು. ನಾವು ಭಕ್ತಿ ಸಂಪತ್ತು ಅದು ಮಾಡೋದ್ರಿಂದ ಶರಣಪ್ಪ ನಮಗೆ ಬರ್ತಾನ, ಮಾಂತೇಶ ಮನೆ ಬರ್ತಾನ, ನಮ್ಮ ಕಷ್ಟ ದುಃಖ ತುಂಬಾ ದೂರ ಮಾಡ್ತಾನ, ನಾ ಕೇಳಿದೆಲ್ಲ ಕೊಡ್ತಾನ ಅನ್ನೋದಕ್ಕೆ ನಾವು ಭಕ್ತಿಯಿಂದ ಸವಾಲ್ ಮಾಡಿದ್ವಿ. ಅದಕ್ಕೆ ಅಂತ ದೃಷ್ಟಿಯಿಂದ ನಾವು ಬಿತ್ತು ಕಾರ್ಯಕ್ರಮ ಮತ್ತೆ ಬಿತ್ತಾಕ ಸವಾಲ್ ಮಾಡಿದ್ವಿ, ಪೈ ಹೊಲ್ಯಾಕ ಸವಾಲ್ ಮಾಡಿದ್ವಿ. ಅದಕ್ಕೆ ಬಹುತೇಕ ಈ ನಾಡಿನೊಳಗ ಈ ಕೆಲಸ ಯಾರು ಮಾಡಿಲ್ಲ. ಆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳು ಯಾವ ಅಂತಂದ್ರೆ ಅದು ಇಳಕಲ್ ಗಿಡ. ನೀವೆಲ್ಲ ಬಹಳ ಕೆಲಸ ಮಾಡಿದ್ರಿ, ಬಹಳ ಸಂತೋಷ ಸಮಾರಂಭ. ಇದೇ ಪ್ರಕಾರವಾಗಿ ಈ ಕಾರ್ಯಕ್ರಮ ಮುಂದುವರ್ಸ್ಕೊಂಡು ಹೋಗ್ರಿ. ಸಮಯ ಬಹಳ ಈಗಾಗಲೇ ನಾನು ತಾಸು ಮಾತಾಡ್ಬೇಕಂತ ಮಾಡಿದ್ದೆ. ಇವತ್ತು ಮಾಡ್ತಕ್ಕಂಥ ಕಾರ್ಯಕ್ರಮ ಮದುವೆ ಸಮಾರಂಭ. ಯಾಕಂದ್ರೆ ಮದುವೆ ಒಳಗ ಮದುವೆ ಸಂಸಾರ, ಈ ಮದುವೆ ಆಗತಕ್ಕ ಮನುಷ್ಯನ ಚರ್ಚೆ ಇರ್ತದ. ಅದಕ್ಕೆ ಮದುವೆ ಆಗಿಂದ ಚಾನ್ಸಸ್ ದೂರ ಆಗ್ತದೆ. ಅದಕ್ಕೆ ಜೀವನದೊಳಗ ಬಂದಂತ ಜನರು ಇದ್ದವರು ಮುಂದೆ ಬರೋರು ಈಗಿದ್ದವರು. ಯಾಕಂದ್ರೆ ಜೀವನ ಗಂಡ ಹೆಂಡತಿ ಹೆಂಗಿರ್ಬೇಕಂದ್ರ ರಾಮ ಸೀತೆ ಹಂಗಿರ್ಬೇಕಂತ. ಒಂದು ಕ್ಷಣ ಬಿಟ್ಟು ರಾಮ ಸೀತೆ ಇರ್ತಕ್ಕಿಲ್ಲ, ಅಷ್ಟು ಅನ್ಯೋನ್ಯ ಪ್ರೀತಿಯಿಂದ ಇರ್ಬೇಕಾಗಿತ್ತು. ಅದಕ್ಕೆ ನಾಡಿನ ಚರಿಲ್ಲ ಹಾಗಿತ್ತಂದ್ರ ನಿಮಗೆ ಪೀಡ ಅರಿಷ್ಟ ದುಃಖ ಏನು ಬರಂಗಿಲ್ಲ. ಅದಕ್ಕ ಗಂಡ ಹೆಂಡತಿ ಮನಸ್ಸು ಒಂದಿರ್ಬೇಕು. ಒಂದಿದ್ದ ಮತ್ತೆ ಎಲ್ಲ ಮುಟ್ಟಿ ಚಿನ್ನ ಆಗ್ತದ. ಗಂಡ ಶಿವಲಿಂಗ ದೇವರ ಭಕ್ತ, ಹೆಂಡತಿ ವಸನೆ ಮಾರಿಯ ಭಕ್ತೆ, ಗಂಡ ಕೊಂಬುದು ಪಾದೋದಕ ಪ್ರಸಾದ, ಹೆಂಡತಿ ಸುರಮಾಂಸ. ಹೀಗಿದ್ದ ಮಾತು ಏನು ಅದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಹೆಂಡತಿ ಮಾತು ಗಂಡ, ಗಂಡ ಕೇಳಿದ ಮಾತ್ರ ಎಲ್ಲ ಸ್ವಲ್ಪ ಮುಟ್ಟು ಚಿನ್ನ ಆಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಶರಣಪ್ಪನ ಮದುವೆ ಸಮಾರಂಭದೊಳಗ ಬಹಳ ಭಕ್ತಿಯಿಂದ ಕಾರ್ಯಕ್ರಮ ಎಲ್ಲ ಮಾಡಿದ್ರಿ. ಮುಂದೆ ಅಪ್ಪನ ಪವಾಡ ಕೇಳಿದ್ರೆ ಶರಣಪ್ಪನ ಪವಾಡ ಎಂತ ಪವಾಡ, ಆ ಪವಾಡ ಬರ್ಬೇಕಾದ್ರೆ ಏನ್ ಶಕ್ತಿ ಪಡ್ಕೊಂಡ ನಿಂಗೆ ಶರಣಪ್ಪ? ಎಷ್ಟು ಲಿಂಗ ಪೂಜೆ ಮಾಡಿದ, ಜಂಗೂರ್ ಪಾದೋದ್ ತಗೊಂಡ, ಜಂಗೂರ್ ಪಾದೋದಕ್ಕಿಂತ ಆ ಲಿಂಗ ಪೂಜೆಯಿಂದ ಅಷ್ಟು ಶಕ್ತಿ ಬಂತು. ಅದಕ್ಕೆ ಲಿಂಗಾತಿ ನೀವು ಲಿಂಗ ಪೂಜೆ ಮಾಡ್ರಿ, ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ, ನಿಮಗೂ ಶರಣಪ್ಪ ಶಕ್ತಿ ಬರ್ತದ. ಧರ್ಮ ಜೀವಂತ ಉಳಿಬೇಕಾಯ್ತಂದ್ರ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ಬೇಕು. ಬ್ರಾಹ್ಮಣ ಸಂಧ್ಯಾವಂದನ ಮಾಡ್ರಿ, ಮುಸಲ್ಮಾನ್ ನಮಾಜ್ ಮಾಡ್ರಿ, ನಿಮ್ ಧರ್ಮ ಹೆಂಗೈತ ಮಾಡಿದಾಗೆಲ್ಲ ಊರಿಗೆ ನಾಡಿನ ಸಮಾಜಕ್ಕೆ ಒಳ್ಳೇದಾಗ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಲಿಂಗ ಕಟ್ಟಿ ಲಿಂಗ ಪೂಜೆ ಮಾಡ್ರಿ. ಶರಣಪ್ಪಟ್ಟ ಲಿಂಗ ಪೂಜೆ ಮಾಡಿ ಮಾಡಿ ಅಷ್ಟೆಲ್ಲ ಶಕ್ತಿ ಪಡ್ಕೊಂಡ. ಅದಕ್ಕೆ ಲಿಂಗ ಕಟ್ರಿ, ಲಿಂಗ ಪೂಜೆ ಮಾಡ್ರಿ. ಸುಮ್ಮನೆ ಒಂದು ನಮ್ಮ ಹಾಕಿ ಮುಟ್ಟಾರ ಪೂಜೆ ಮಾಡುದು ನೀವೆಲ್ಲ. ಶಿವ ಶಿವ ಬಸವ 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 ಅಂತ ನೀರ್ ಹಾಕ್ರಿ, ಬಸವ ಧರಿಸ್ರಿ, ಹನಿ ಬಸವ ಬಸವ ಅಂತ ನೀವು ಹೋಗ್ಬಿಡ್ರಿ, ಆ ಶಕ್ತಿ ಬರ್ತದೆ. ಅದಕ್ಕೆ ಅಂತ ದೃಷ್ಟಿಯಿಂದ ಇವೆಲ್ಲ ಒಳ್ಳೇದಾಗಲಿ, ಶುಭ ಆಗಲಿ. ಇವತ್ತು ಈ ಕಾರ್ಯಕ್ರಮ ಅದ್ಭುತವಾದ ಕಾರ್ಯಕ್ರಮ, ಬಹಳ ಭಕ್ತಿಯಿಂದ ಕಾರ್ಯಕ್ರಮ ನೀವೆಲ್ಲ ಮಾಡಿದ್ರಿ. ಇದೇ ಪ್ರಕಾರವಾಗಿ ಮುಗಿಯ ತನಕ ದಿವಸ ಬಾಳಿಲ್ಲ, ಇನ್ನೂ 2 ತಿಂಗಳಾಯ್ತು ಪುರಾಣ ಇಲ್ಲ, ಬಹುತೇಕ ಇನ್ನೊಂದು 10-12 ದಿವಸ. ಅದಕ್ಕೆ ನಿಮ್ಮ ಭಕ್ತಿ ಕಾಣಿಕೆಯನ್ನ ಎಲ್ಲಾರು ಊರಾಗಿದ್ದಂತ ಎಲ್ಲಾ ಸಮಾಜದಿಂದ ನಮ್ಗ ಶರಣಪ್ಪನ ದೃಷ್ಟಿಯೊಳಗೆ ಜಾತಿನಿಲ್ಲ. ಅದಕ್ಕೆ ಶರಣಪ್ಪ ಬಸವಣ್ಣ ಜಾತಿ, ಬಸವ ಧರ್ಮ, ಶರಣಪ್ಪ ಧರ್ಮ, ಅಲ್ಲಿ ಜಾತಿನೇ ಇಲ್ಲ. ಜಾತಿ ಜಾತಿ ಮತ್ತು ಕೂಚೋ ಪರ ಜ್ಞಾನ ಕೂಚೋ. ನಮ್ಮ ಊರಾಗಿದ್ದಂತ ಎಲ್ಲಾ ಸಮಾಜ ಒಂದ, ಎಲ್ಲಾರು ಬಂದ, ಎಲ್ಲರೂ ಒಕ್ಕಟ್ಟ ಮಾಡಿದಾಗ ಊರು ಒಳ್ಳೇದಾಗ್ತದ. ಜಾತಿ ಮಾಡಬಾರ್ದು, ಜಾತಿ ತರಬಾರ್ದು. ಜಾತಿ ಅಂದ್ರೆ ವಿಷ, ಧರ್ಮ ಅಂದ್ರೆ ಅಮೃತ. ಎಲ್ಲರೂ ಒಗ್ಗಟ್ಟು ಮಾಡಿದಾಗ ಊರು ಒಳ್ಳೇದಾಗ್ತದೆ, ಚೆನ್ನಾಗಾಗ್ತದೆ. ಅಪ್ಪ ಶರಣಪ್ಪ ಭಕ್ತಿ ಬೇಡಿದಾಗ ಏನ್ ಬರ್ತೈತಿ ಎಲ್ಲವೂ ಕೊಡುವಂತ ಶಕ್ತಿ ಅಪ್ಪ ಶರಣಪ್ಪಂದಿದೆ. ಮೈಸೂರು ಮಹಾಂತೇಶ ಮಠ ಇದು. 770 ಮಠ ಒಂದು ಕಾಲಕ್ಕೆ, ಅದ್ರ ಬಗ್ಗೆ ನಿಮ್ಮ ಊರ ಮಠ. ಅದಕ್ಕೆ ಮಹಾಂತೇಶ ಮೂಲ ಮಹಾಂತೇಶ ಶಿವನೇ ಮಹಂತ ಬಂದವ ಮಹಾ ತಪಸ್ವಿ ಮಠ. ಸುಮಾರು 20 ಜನ ಮಹಾಪೂಜ್ಯರು ತಪಸ್ಸು ತಪೋಭೂಮಿ ಇದು. ಅದಕ್ಕೆ ಇಲ್ಲಿ ಬಂದು ನೀವೇನ್ ಭಕ್ತಿ ನಡ್ಕೊಂಡ್ರೆ ಎಲ್ಲವೂ ಸಿದ್ಧಿ ಆಗ್ತದೆ. ಅದಕ್ಕೆ ದೃಷ್ಟಿಯಿಂದ ಬಂಗಾರ ಒಂದನ್ನು 10-50 ವರ್ಷ ತಿಪ್ಪಾಗ ಕೊಟ್ಟರು ಕೂಡ ಅದು ಬಂಗಾರ ಅದು. ಅದಕ್ಕೆ ದೃಷ್ಟಿಯಿಂದ ಇದು ತಪೋಭೂಮಿ ಮಠ. ಮೈಸೂರು ಮಠ ಅಂದ್ರೆ ಈ ನಾಡಿನೊಳಗೆ ಸುಪ್ರಸಿದ್ಧ ಮಠ ಇದು. ಮೈಸೂರು ಮಠ ಮಹಾ ತಪಸ್ವಿ ಮಠ. ಇದೆಲ್ಲ ಭಕ್ತಿ ನಡ್ಕೊಂಡ್ರಪ್ಪ, ಒಳ್ಳೇದಾಗ್ಲಿ, ಚಲೋ ಆಗ್ಲಿ. ಇವತ್ತು ಕಾರ್ಯಕ್ರಮ ಅದ್ದೂರಿ ಬಾಳ ಬಾಳ ಸಂತೋಷ ಆಯ್ತು. ಯಲಮಗೇರಿಯವರು, ನಮ್ಮ ಇರಕಲ್ಗಡದವರು ಬಹಳ ಭಕ್ತಿಯಿಂದ ಕಾರ್ಯಕ್ರಮ ಮಾಡಿದ್ರಿ. ಇದೇ ಬರೋ ಕಾರ್ಯಕ್ರಮ ಮಾಡ್ಕೊಂಡು ಸಮಯ ಬಾಳ ಇಲ್ಲ. ಅದಕ್ಕೆ ಭಕ್ತಿ ಕಾರ್ಯ ಕೊಡ್ತಕ್ಕಂಥವ್ರು, ಕಾರ್ಯಕ್ರಮ ಮಾಡ್ತಕ್ಕಂಥವ್ರು ಇವತ್ತು ಆಗಬಾರ್ದು. ಒಗ್ಗಟ್ಟು ಒಂದು ಕೆಲಸ ಮಾಡಪ್ಪ. ಯಾರಿಗೇನು ಎಲ್ಲ ಬರ್ತದೆ ನೀ ಶರಣಪ್ಪ, ಎಲ್ಲ ಎಲ್ಲ ಸ್ವಲ್ಪ ಕಾಪಾಡ. ಮತ್ತೊಮ್ಮೆ ಎಲ್ಲರಿಗೂ ಶುಭವನ್ನು ಹಾರೈಸಿ ನಾನು ಮಾಡ್ತೀನಿ.